ಇಲ್ಲ. ಮತ್ತು ಇದು ಏನೈತಲ್ಲ ಸರಿಯಾಗಿ ಬೀಸ್ತಾ ಒಂದು ವರ್ಷ ಒಳಗೆ ನಿಮಗೆ ರೊಕ್ಕನ ಮುಟ್ಟು ಹೋಗುತ್ತೆ.
ನಮ್ಮ ರೊಕ್ಕ ರಿಟರ್ನ್ ಆಗತ್ತೆ. ನೀವು ನಿಮ್ಮ ಕಂಪ್ನಿಯಿಂದ ಆಲ್ ಓವರ್ ಕರ್ನಾಟಕದಾಗ ಡಿಸ್ಟ್ರಿಬ್ಯೂಟರ್ ಹೊರಗೆ ಕಳಿಸ್ತೀರಿ,
ಆಲ್ ಹಾಂ ಆಲ್ ಕರ್ನಾಟಕ ಹಾಂ ಇದು ಕೊಡ್ತೀವಿ. ಉತ್ತರ ಕರ್ನಾಟಕ ನಮ್ಮ ಬಳ್ಳಾರಿ ಆಗಲಿ, ರಾಯಚೂರು ಆಗಲಿ, ಜಮಖಂಡಿ, ಇನ್ನೊಂದು ಜಿಲ್ಲೆ ಒಳಗಡೆ ನಾವು ಪ್ರತಿ ಊರಾಗ ಮನೆಗೆ ಹೋಗಿ ನಾವು ತಲುಪಿಸ್ತೀವಿ ಇದು ಮಷೀನು.
ಎಲ್ಲ ಜಿಲ್ಲೆ ಒಳಗೂ.
ಅಂದರೆ ಒಂದು ಯೂನಿಟ್ ಒಳಗೆ ನೀವು ಹತ್ತರಿಂದ ಹನ್ನೆರಡು ಕೆ ಜಿ ಬೀಸ್ಬೋದು. ಅಂದರೆ ಏಳು ರೂಪಾಯಿದಾಗ ಹತ್ತರಿಂದ ಹನ್ನೆರಡು ಕೆ ಜಿ ಬೀಸ್ತದೆ ಮಷಿನ್.
ಏಳು ರೂಪಾಯಿದಾಗ ಒಂದು ಹತ್ತು ಕೆ ಜಿ ನಾವು ಹಿಟ್ಟನ್ನು ನಮ್ಮ ಮನೆಯೊಳಗೆ ನಾವು ತಯಾರು ಮಾಡ್ಕೋಬೋದು.
ಹಾಂ ಮಾಡ್ಬೋದು ಸರ್, ಮಾಡಿ.
ಸಿದ್ಧಾರ್ಥ್ ಅಗ್ರೋ ಮಷಿನರೀಸ್ ಕಂಪನಿಯಲ್ಲಿರುವ ಮನೆಗೆ ಬಳಸಬಹುದಾದ ಹಿಟ್ಟಿನ ಗಿರಣಿಗಳಿಗೆ ರಾಜ್ಯದಲ್ಲಿ ಭಾರೀ ಬೇಡಿಕೆ ಆಗ್ತಾ ಇದೆ. ಸಿದ್ಧಾರ್ಥ್ ಅಗ್ರೋ ಮಷಿನರೀಸ್ ಕಂಪನಿಯಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಮನೆಯಲ್ಲಿ ಬಳಸುವ ಹಿಟ್ಟಿನ ಗಿರಣಿಗಳು ಭಾರೀ ಪ್ರಮಾಣದಲ್ಲಿ ಸೇಲ್ ಆಗ್ತಿವೆ. ಹಾಗಾದರೆ ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಸಿದ್ಧಾರ್ಥ್ ಅಗ್ರೋ ಮಿಷನರೀಸ್ ಕಂಪನಿಗೆ ಬಂದಿದ್ದೇನೆ. ಇವತ್ತು ಸಿದ್ಧಾರ್ಥ್ ಅಗ್ರೋ ಮಿಷನರೀಸ್ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ಶಂಭಾಜಿ ಅನ್ನೋರು ನಮ್ಮ ಜೊತೆ ಇದ್ದಾರೆ. ನಮ್ಮ badukina bhandara ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರ್ತೇನೆ. ಈ ಕಂಪನಿಯಲ್ಲಿ ಹೋಮ್ ಮನೆಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಮಿಷನ್ಗಳು ಈ ಅಣ್ಣಾರ ಕಂಪನಿಯಲ್ಲಿ ಅದಾವು. ವಿಶೇಷವಾಗಿ ಬಹುಮುಖ್ಯವಾಗಿ ಮನೆಗೆ ಬೇಕೇ ಬೇಕಾಗಿರ್ತಕ್ಕಂತಹ ಹಿಟ್ಟಿನ ಗಿರಣಿ ಹಿಟ್ಟಿನ ಗಿರಣಿ ಮಷಿನ್ ಈ ಒಂದು ಸಿದ್ಧಾರ್ಥ ಅಗ್ರೋ ಮಷಿನ್ ಕಂಪನಿಯಲ್ಲಿ ನಮಗೆ ಸಿಗ್ತಾ ಇದ್ದಾವೆ. ಯಾವ ಥರ ಮಿಷಿನ್ ಅದಾವು, ಅವ್ನಿಗೆ ಯಾವ ಥರ ಮಹಿಳೆಯರು ಉಪಯೋಗ ಮಾಡ್ಕೋಬೇಕು, ಅದರದ್ದು ಮೇಂಟೆನೆನ್ಸ್ ಯಾವ ಥರ, ಅವ್ರ ಜೊತೆ ಚರ್ಚೆ ಮಾಡೋಣ. ಯಾಕಂದ್ರೆ ಈ ಮೊದಲು ಬೀಸುಕಲ್ಲು ನಮ್ಮ ಹಳ್ಳಿ ಭಾಗದಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ಬೀಸುಕಲ್ಲು ನಾವು ಕಾಣ್ಬೋದು. ಮಹಿಳೆಯರು ಸಾಕಷ್ಟು ಮನೆಯೊಳಗೆ ಎಲ್ಲ ದವಸ ಧಾನ್ಯಗಳನ್ನು ಬೀಸಿ ನಮಗೆ ಅಡುಗೆಗೆ ತಯಾರು ಮಾಡುವ ತಯಾರು ಮಾಡ್ತಿದ್ರು. ಈಗ ಅವೆಲ್ಲ ಮರೆಯಾಗ್ಯಾವ. ಈಗ ನಾವು ಗಿರಣಿಗೆ ಹೋಗುವಂಥ ಪದ್ಧತಿ ಇತ್ತು. ಈಗ ಈಗಿನ ಕಾಲದಾಗ ಈಗಿನ ಜನ್ರೇಷನ್ಗೆ ಮಷಿನ್ ರೂಪದಾಗ ಪ್ರತಿಯೊಬ್ಬರು ಕೂಡ ಆ ಮನೆಯಲ್ಲಿ ಒಳಗೆ ನಾವು ಹಿಟ್ಟನ್ನು ತಯಾರು ಮಾಡ್ಕೋಬೇಕಂತ ಸಣ್ಣ ಸಣ್ಣ ಮಿಷನ್ಗಳು ಬಂದಾವು. ಅಣ್ಣಾರ, ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪನಿಯಲ್ಲಿರ್ತಕ್ಕಂಥ ಹಿಟ್ಟಿನ ಗಿರಣಿ ಮಷಿನ್ ಸ್ವಲ್ಪ ಪರಿಚಯ ಮಾಡಿದ್ರ ಬಗ್ಗೆ.
ನಮಸ್ಕಾರ, ನಾವು ಸಿದ್ಧಾರ್ಥ ಅಗ್ರೋ ಮಷಿನರೀಸ್ ಓನರ್ ಮಾತಾಡ್ತಾ ಇದ್ದೀನಿ. ಇಲ್ಲಿ ಒನ್ ಎಚ್ ಪಿ ಒಳಗೆ ಮಷಿನ್ ಬರ್ತಾ ಇದ್ದೀವಿ, ಹಿಟ್ಟಿನ ಗಿರಣಿ ಅಂತ ಮನೆ ಪರ್ಪಸ್ ಮಾಡೋದು.
ಒನ್ ಎಚ್ ಪಿ ಇದ್ರಿ?
ಒನ್ ಎಚ್ ಪಿ ಇದು.
ಹಾಂ,
ಮನೆಯಲ್ಲಿ ಎಲ್ಲ ಗೋಧಿ ಆಗಲಿ, ಜೋಳ ಆಗಲಿ, ರಾಗಿ ಆಗಲಿ, ರವೆ ಆಗಲಿ, ಹಿಟ್ಟಾಗಲಿ, ನುಚ್ಚಾಗಲಿ ಹೊರಗಿನ ಗಿರಣಿಗೆ ಹೋಗುವ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಮನೆ ಮನೆಯಲ್ಲಿ ಮಾಡ್ಕೋಬೋದು.
ಎಲ್ಲವೂ ಕಾಳು ಕಡಿಗಳನ್ನು
ಎಲ್ಲ ಕಾಳು ಹಾಂ ಎಲ್ಲ ಕಾಳುಗಳನ್ನು ಮನೆಯಲ್ಲೇ ಮಾಡ್ಕೋಬೋದು. ಬರ್ರಿ, ಈ ಮಷಿನ್ನಲ್ಲಿ ಇಲ್ಲಿಗಡೆ ಇಲ್ಲಿ ಮೇಲೆ ಮ್ಯಾಗಲೆ ಹಾಕ್ಬೋದು, ಇಲ್ಲಿ ಮೇಲ್ಗಡೆ ಹಾಕ್ಬೋದು.
ಕಾಳುಗಳನ್ನ
ಹಾಂ, ಇಲ್ಲೇ ಬೀಸ್ತದೆ ಅದು.
ಇಲ್ಲಿ.
ಹಾಂ, ಇಲ್ಲೇ ಗ್ರೈಂಡಿಂಗ್ ಚಂಬರ್ ಇದೆ, ಇಲ್ಲೇ ಬೀಸ್ಬೋದು.
ಹಾಂ ಹಾಂ ಹಾಂ
ಈ ಪ್ರಕಾರ ಜಾಲ್ಗಿ ಬರುತ್ತದೆ ನಿಮಗೆ.
ಸಾನಿಗೆ ಸಾನಿಗೆ ಅಂತಾರಲ್ಲ.
ಸಾನಿಗೆ ಯಾವ ಹಿಟ್ಟು ಬೇಕಿರಲ್ಲ ಆ ಪ್ರಕಾರ ಸಾನಿಗೆ ಬರ್ತದೆ. ರವಾ ಹಿಟ್ಟು, ಮೈದಾ, ನುಚ್ಚು, ರವಾ ಯಾವ ಪ್ರಕಾರ ಬೇಕಲ್ಲ ಇಷ್ಟೇ ಹಾಕೋದಿದೆ ಸರ್.
ಇಲ್ಲ ಇಲ್ಲ, ಇಷ್ಟು ಹಾಕಿಬಿಟ್ರೆ ಮುಗೀತೆ.
ಇದೇನಿದೆಯಲ್ಲ ಚಂಬರ, ಈ ಚಂಬ ಹಾಂ ಮುಗೀತು. ಆ ನಂತರ ಏನಂತಲ್ಲ ಡೋರ್ ಹಾಕ್ರೆ ಸ್ಟಾರ್ಟ್ ಆಗುತ್ತೆ, ಕಾಳು ಹಾಕ್ರೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಡೋರ್ ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಸ್ಟಾರ್ಟ್ ಹಾಂ ಹಾಂ
ಪೂರಾ ಸೇಫ್ಟಿ ಅಂದರೆ ಏನು ಮಷಿನ್ದೆ, ಕಾಳು ಹಾಕಿದ್ರೆ ಸ್ಟಾರ್ಟ್ ಇದೆ ಮಷಿನ್. ಸಣ್ಣ ಹುಡುಗರು ಡೋರ್ ತೆಗೆದ್ರೆ ಆಟೋಮೆಟಿಕ್ ಮಷಿನ್ ಬಂದ್ ಆಗುತ್ತೆ.
ಹಾಂ ಹಾಂ ಮನೆಯೊಳಗೆ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ ನೀವೇ ಹೇಳಿದ್ರಿ, ಸಣ್ಣ ಪುಟ್ಟ ಹುಡುಗರು ಇರ್ತಾರೆ. ಈಗ ನಾವು ಗಿರಣಿ ಆನ್ ಮಾಡಿಬಿಡ್ತೀವಿ, ಆನ್ ಮಾಡಿದಾಗ ಹುಡುಗರು ಅತಿ ಏನಾರ ಕೈ ಎತ್ತಿ ಇಟ್ರೆ ಸಮಸ್ಯೆ ಆಗ್ಬೋದು.
ಹೌದು ಸರ್. ಹಾಂ, ಅದ್ರ ಸಂಬಂಧ ಏನೈತಲ್ಲ ಪೂರಾ ಸೇಫ್ಟಿ ಇದೆ ಮಷೀನು, ಸೇಫ್ಟಿ ಇದೆ.
ಸೇಫ್ಟಿ ಇದೆ. ಹಾಂ,
ಡೋರ್ ತೆಗೆದ್ರೆ ಆಟೋಮೆಟಿಕ್ ಮಷಿನ್ ಆಫ್ ಆಗುತ್ತೆ. ಹಾಂ, door door open ಮಾಡಿದ್ರೆ ಆಟೋಮೆಟಿಕ್ ಆಫ್, ಏನು ತೊಂದರೆ ಇಲ್ಲ.
ಡೋರ್ ಓಪನ್ ಮಾಡಿದ್ರೆ ಮಾಡಿ machine off, ಏನು ತೊಂದರೆ ಇಲ್ಲ. ಹಾಂ, ಕೈ ಮುಟ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲಿ ಬೇಕಾದಲ್ಲಿ ಕೈ ಮುಟ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಂ, ಡೋರ್ ಹಾಕ್ರೆ ಆಟೋಮೆಟಿಕ್ ಮತ್ತೆ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ ಸರ್.
ಸ್ಟಾರ್ಟ್ ಆಗತ್ತೆ ಮಿಷನ್. ಹಾಂ
ಇದ್ರೊಳಗೆ ಏನೈತಿರಲ್ಲ, ಒಳಗೇನು ಬೀಸ್ತದೆ, ನಾ ಏನು ತೋರ್ಸಿನ್ರಲ್ಲ ಇದು ಸರ, ಇದು ಚಂಬರ್ ಇದೆ, ಇದು ಕಲ್ಲಲ್ಲ.
ಹಾಂ ಹಾಂ ಚೇಂಬರ್. ಹಾಂ
ನಾವು ರೆಗ್ಯುಲರ್ ಹೊರಗಿನ ಗಿರಣಿಗೆ ಏನು ಮಾಡ್ತೀವಿ, ಅದು ಮುಳ್ಳಾಡ್ಸೋದು ಅದು ಮಾಡಿಸೋದು ಏನಿತ್ತಲ್ಲ ಮಾಡಬೇಕಾಗತ್ತೆ.
ಹಾಂ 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 ಕಲ್ ಹಾಂ
ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ಅದು ಹೊರಗೆ ಗಿರಣಿಗೆ ಹೋಗ್ತೀವಿ, ಅದು ಮುಳ್ಳಾಡ್ಸೋದು ಅದು ಮಾಡಿಸೋದು ಏನು ಅವಶ್ಯಕತೆ ಇಲ್ಲ.
ಕಲ್ ಹಾಂ
ಇದಕ್ಕೇನಿತ್ತಲ್ಲ ಗ್ರ್ಯಾಂಡಿಂಗ್ ಚಂಬರ್ ಬರ್ತಿದ್ದು, ಇದಕ್ಕೆ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಟ್ಟು ಕಂಪ್ನಿಯಿಂದ ಕಂಪ್ನಿಯಿಂದ ಕಲ್ಲು ಅಂತ ಏನೂ ಇಲ್ಲ.
ಚೇಂಬರ್. ಹಾಂ, ಕಂಪ್ನಿಯಿಂದ. ಹಾಂ, ಏನೂ ಇಲ್ಲ.
ಹಾಂ, ಒಂದು ಮತ್ತು ಹೊರಗಿನ ಗಿರಣಿಗೆ ಏನಿತ್ತಲ್ಲ, ಈ ಕಲ್ಲು ತಿಕ್ಕಿ ತಿಕ್ಕಿ ಏನಾಗುತ್ತೆ, ಹಿಟ್ಟು ಏನಿತ್ತಲ್ಲ ಗರಂ ಆಗುತ್ತೆ.
ಹಾಂ
ಏಯ್ಟಿ ಪರ್ಸೆಂಟೇಜ್ ಮ್ಯಾಗ ಅಂತಂದ್ರೆ ಅದ್ರಾಗ ಏನು ಅಂಶ ಇರ್ತದಲ್ಲ, ಪ್ರೋಟೀನ್ ಮತ್ತು ವಿಟಮಿನ್ ರೀ, ಅದ್ರಾಗೆಲ್ಲ ಸುಟ್ಟು ಹೋಗುತ್ತೆ ಸರ್.
ಹಾಂ ಕಲ್ಲಿನ ಹಾಂ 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 ಸುಟ್ಟೋಗುತ್ತೆ.
ಹಾಂ, ಇಲ್ಲಿ ಹಾಗಿಲ್ಲ ಸರ್.
ಹಾಂ,
ಇದಕ್ಕೆ ಒಂದು ಸ್ವಲ್ಪ ಇದೇನಿತ್ತಲ್ಲ ತಿಕ್ಕಂಗಿಲ್ಲ.
ತಿಕ್ಕುದಿಲ್ಲ,
ಹಾಂ, ಬಟ್ ಮ ತಿಕ್ಕಂಗಿಲ್ಲ, ಡೈರೆಕ್ಟ್ ಹಿಟ್ಟು ಇಲ್ಲೇ ಆಗುತ್ತೆ. ಅಂದ್ರೆ ಫೋರ್ಟಿ ಪ ಒಳಗಡೆ ಹಿಟ್ಟಿನ ಟೆಂಪ್ರೇಚರ್ ಇರ್ತದೆ ಸರ್. ಮತ್ತು ರೆಗ್ಯುಲರ್ ಗಿರ್ನಾಗ ಏನೈತಲ್ಲ ಹಿಟ್ಟು ಹಾರ್ತದೆ.
ಹಿಟ್ಟು ಹಾರುತ್ತೆ, ವೇಸ್ಟ್ ಆಗುತ್ತೆ.
ಹಾಂ, ಹೊರಗೆ ಹಾಂ ವೇಸ್ಟ್ ಆಗುತ್ತೆ. ಒಂದು ಹಾಂ ಒಂದು ಐದು ಕೆ ಜಿ ನೀವು ಹಾಕಿದಂದರೆ ಒಂದು ಅರ್ಧ ಕೆ ಜಿ ಹೋಗಿಬಿಡ್ತದೆ.
ಇಲ್ಲೇನಿಲ್ಲ. ಹಾಂ, ಅದು ಎಲ್ಲ ಧೂಳು ಹಾರಲ್ಲಿ ಪ್ರೆಷರ್ಕ ಹೊರಗೆ ಹಾರಿ ಇರೋದು.
ಹಾಂ ಹಾಂ ಹೊರಗೆ ಹೋಗುತ್ತದೆ.
ಹಾಂ,
ಇದು ನೀವು ಐದು ಕೆ ಜಿ ಹಾಕಿದಂದ್ರೆ ಐದು ಕೆ ಜಿನ ಬರ್ತದೆ.
ಏನೂ ವೇಸ್ಟೇಜ್ ಆಗೋದಿಲ್ಲ.
ಹಾಂ, ಒಂದು ಕಾಳು ಸುದ್ಕ ವೇಸ್ಟ್ ಆಗಂಗಿಲ್ಲ, ನೀವು ಏನು ಹಾಕ್ತಿರಲ್ಲ ಅದು ಬರ್ತದೆ.
ಹಾಂ
ಮತ್ತು ಹೊರಗಿನ ಗಿರಣಿಗೆ ಏನೈತಾರಲ್ಲ, ಈಗ ಗೋಧಿ ಹಾಕ್ತೀರಿ, ಆನಂತರ ಜೋಳ ಹಾಕ್ತೀರಿ, ಇದ್ರಾಗ ಹಿಟ್ಟು ಕುಡೋದು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ
ಒಂದು ಗೋಧಿ ಹಾಕಿರಿ, ಆನಂತರ ಜೋಳ ಅದು ಚಾನ್ಗಿ ಬೇಕಂದ್ರೆ ಅದು ಚಾನ್ಗಿ ಮ್ಯಾಗ ಹಾಕ್ಬೋದು.
ಹಾಂ ಸಾನ್ಗಿ ಚೇಂಜ್ ಮಾಡ್ಬೋದು.
ಹಾಂ, ಮಾಡ್ಬೋದು ಮಾಡ್ಬೋದು ಮಾಡೋದ ಮಾಡ್ಲಿಕ್ಕಂದ್ರೆ ನಡೀತದೆ. ಹಾಂ, ಈ ಈ ಮಷಿನ್ಗೆ ರೆಗ್ಯುಲರ್ ಈಗ ಏನೈತಾರಲ್ಲ ಕಲ್ಲಿಂದ ಏನು ಇರ್ತದಲ್ಲ ಅದು ಅರ್ಧ ಕೆ ಜಿ ಹಾಕಬೇಕು.
ನಡೀತೈತೆ ನಡೀತೈತೆ ಈ ಮಷಿನ್.
ಮತ್ತು ಇದು ವೇಸ್ಟ್ ಅರ್ಧ ಕೆ ಜಿ ಹಾಕಿ ಗೋಧಿ ಹಾಕ ವೇಸ್ಟ್ ತೆಗಿಬೇಕು.
ಹಾಂ ಹೌದು, ಹಾಕಿ ವೇಸ್ಟ್ ತೆಗಿಬೇಕು.
ಇದ್ರಾಗ ಹಂಗೇನಿಲ್ಲ, ಪೂರಾ ಆಟೋಮೆಟಿಕ್ ಮಷಿನ್ ಕ್ಲೀನ್ ಮಾಡ್ತದೆ ಸರ್ ಅದು.
ಇದಕ್ಕೆ ಹಾಗೇನಿಲ್ಲ, ಕ್ಲೀನ್ ಮಾಡ್ದೈತೆ.
ಹಾಂ, ಇದೇನು ಚಂಬರ್ ಇದೆಯಲ್ಲ ಈಗ ಕ್ಲೀನ್ ಮಾಡ್ತದೆ.
ಹಾಂ ಹಾಂ ಓಕೆ.
ನೀವು ಬೇರೆ ಏನೈತಲ್ಲ ಈ ಕ ಗೋಧಿ ಹಾಕಿರಿ, ಆನಂತರ ಜೋಳ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಜೋಳ ಸಡನ್ಲಿ ಜೋಳ ಹಾಕ್ಬೋದು.
ಹಾಂ, ಆಟೋ ಆಟೋ ಕ್ಲೀನ್ ಇದೆ ಇದಕ್ಕೆ.
ಸುಲಭವಾಗಿ ಮಹಿಳೆಯರು ಇದನ್ನು ಯೂಸ್ ಮಾಡ್ಬೋದು.
ಈಡ್ ಮ
ಮತ್ತು ಈಗ ಸಾಕಷ್ಟು ಜನರು ಮಹಿಳೆಯರಿಗೆ ಮಿಷನ್ ಅಂದ್ಕೊಳ್ಳೋ ಸ್ವಲ್ಪ ಭಯ ಪಡ್ತಾರೆ.
ಹೌದು ಸರ್,
ಯಾಕಂದ್ರೆ ಎಲ್ಲಿದ್ದು ನಾವು ಹೆಂಗೆ ಚಾಲು ಮಾಡೋದು, ಅದನ್ನೇನು ಮಾಡೋದು ಅಂತೇಳಿ ಸ್ವಲ್ಪ ಇದು ಮಾಡ್ತಿರ್ತಾರೆ. ಆ ಥರ ಏನು ತೊಂದರೆ ಇಲ್ಲಲ್ಲ.
ಏನು ತೊಂದರೆ ಇಲ್ಲ.
ಹಾಂ
ನೀವು ಮನೆಯಲ್ಲೇ ಚಾರ್ಜಿಂಗ್ ಹಾಕ್ತಿರಲ್ಲ, ಮೊಬೈಲ್ ಚಾರ್ಜಿಂಗ್, ಆ ಪ್ರಕಾರ ಒಂದು ಸ್ವಿಚ್ ಹಾಕೋದಿದೆ, ಡೈರೆಕ್ಟ್ ಮೇಲ್ಗಡೆ ಕಾಳು ಹಾಕ್ರಿ, ಸ್ಟಾರ್ಟ್ ಆಗುತ್ತೆ.
ಹಾಂ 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 ಪ್ಲಗ್. ಹಾಂ ಹಾಂ ಕಾಳು ಹಾಕಿಬಿಡೋದು, ಸ್ಟಾರ್ಟ್ ಆಗಿಬಿಡುತ್ತೆ,
ಯಾರು ಯೂಸ್ ಮಾಡಿ ಸಣ್ಣ ಹುಡುಗರು ಸದಕ ಈ ಮಷಿನ್ ಸ್ಟಾರ್ಟ್ ಮಾಡ್ಬೋದು, ಯೂಸ್ ಮಾಡ್ಬೋದು.
ಸ್ಟಾರ್ಟ್ ಮಾಡ್ಬೋದು. ಮತ್ತು ಈಗ ಪ್ರತಿ ಒಂದು ಗಂಟೆಗೆ ಎಷ್ಟು ನಾವು ಕೆ ಜಿ ಇದನ್ನು ಹಿಟ್ಟು ಕಾಳು ಹಾಕಿ ನಾವು ತೆಗಿಬೋದು?
ಹಾಂ ಸರ್, ಹೌದು ಸರ್. ಇದೇನಿತ್ತಲ್ಲ ಸರ್, ಮಿನಿಮಮ್ ಹಂಡ್ರೆಡ್ ಗ್ರಾಮ್ ಹಾಕಿದ್ರೆ ಐದು ಕಿಲೋ ಹಾಕಿದ್ರೆ ನಡೀತದೆ.
ನಡೀತೈತಿ.
ಒಂದು ಗಂಟೆಗೆ ಎಂಟರಿಂದ ಹತ್ತು ಕಿಲೋ ಆಗುತ್ತೆ ಸರ್.
ಒಂದು ಗಂಟೆಗೆ ಒಂದು ಎಂಟು ಕೆ ಜಿ ನಾವು ಬೀಸ್ಬೋದು, ಎಂಟರಿಂದ ಹತ್ತು ಕೆ ಜಿ ಬೀಸ್ಬೋದು.
ಹಾಂ, ಎಂಟರಿಂದ ಹತ್ತು ಕಿಲೋ ಬೇಯಿಸ್ಬೋದು. ಮತ್ತು ಇದ್ರಾಗ ಪ್ಲಸ್ ಪಾಯಿಂಟ್ ಏನಂದ್ರೆ ಸರ, ಈ ಮಷಿನ್ ಸಂಬಂಧ ನಿಂದ್ರದು ಅವಶ್ಯಕತೆ ಇಲ್ಲ. ಕಾಳು ಹಾಕಿವಿ ಈಗ ಚ ಬಂದ್ ಆಗತ್ತೇನಿಲ್ಲೋ ಅದು ನೋಡ್ಕೋತ ಅವಶ್ಯಕತೆ ಇಲ್ಲ.
ಹಾಂ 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 ಕಾಳು ಹಾಕಿ ನಾವು ನಮ್ಮ ಕೆಲಸ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಕಾಳು ಹಾಕಿ ನೀವು ರೊಟ್ಟಿ ಮಾಡ್ಕೋರಿ, ಆ ಕಡೆ ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ. ಉತ್ತರ ಕರ್ನಾಟಕ ಮಂದಿ ಏನಿತ್ತಲ್ಲ ರೊಟ್ಟಿ ಬೇಕ್ರಿ ಅದು ಅವ್ರಿಗೆ, ಅದು ಏನೈತಲ್ಲ ಇಲ್ಲೇ ಕಾಳು ಹಾಕಿರಿ ರೊಟ್ಟಿ ಮಾಡ್ಕೊ, ಏನು ಪ್ರಾಬ್ಲಮ್ ಇಲ್ಲ.
ಹೌದೌದು.
ಆದ್ರೆ ಆಟೋಮೆಟಿಕ್ ಬಂದ್ ಆಗುತ್ತೆ ಸರ್.
ಹಾಂ, ನಾವಿಲ್ಲಿ ಒಂದು ಐದಾರು ಕೆ ಜಿ ಕಾಳು ಹಾಕಿ ನಮ್ಮ ಮನೆ ಕೆಲಸ ಅಡ್ಗೆ ಏನಾರ ಮಹಿಳೆಯರು ಮಾಡ್ಬೋದು.
ಆ ಕಡೆ ಅಡುಗೆ ಮಾಡ್ಬೋದು, ಏನು ಹಾಂ ಮಾಡಿ.
ಇದು ಕೆಲಸ ಆಗ್ತಿರತ್ತೆ, ಅದು ಕೆಲಸ ಆಗ್ತಿರತ್ತೆ,
ಮತ್ತು ಇದ್ರಾಗ ಹೌದು ಸರ್. ಮತ್ತು ಇದ್ರಾಗ ಏನೈತಲ್ಲ ಕಾಳು ಮುಗಿನ ಆಟೋಮೆಟಿಕ್ ಬಂದ್ ಆಗುತ್ತೆ, ನೋಡ್ಕೋದು ಅವಶ್ಯಕತೆ ಇಲ್ಲ, ಏನಿಲ್ಲ, ಆಟೋಮೆಟಿಕ್ ಆಫ್ ಆಗುತ್ತೆ ಅದು.
ಏನಿಲ್ಲ, ಆಟೋಮೆಟಿಕ್ ತಾನೇ ಬಂದಾಗತ್ತೆ, ಆಫ್ ಆಗುತ್ತೆ.
ಹಾಂ, ಇದ್ರಾಗ ಇದ್ರಾಗ ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ಹೊರಗಿನ ಗಿರಣಿಗೆ ಏನೈತಿರಲ್ಲ ಇದಾಗೋದಿಲ್ಲ.
ಇನ್ನೊಂದೇನ? ಹ್ಞೂ ರೀ.
ನಾವು ಸಕ್ಕರೆ ಬೀಸ್ತೀವಿ, ಪುಟಾಣಿ ಮಾಡ್ತೀವಿ, ಅರಿಶಿನ ಅಂತೀವಿ, ಅದು ಆಗೋದಿಲ್ಲ.
ಹಾಂ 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 ಕೆಲವೊಂದಿಷ್ಟು ಹಾಂ ಇಲ್ಲಿ ಮಾಡ್ಬೋದು,
ಹಾಂ, ಈ ಮಷಿನಲ್ಲಿ ಈ ಮಷಿನಲ್ಲಿ ಎ ಟು ಜೆಡ್ ಮಾಡ್ಬೋದು. ಗೋಧಿ ಮಾಡಿರಿ, ಜೋಳ, ರಾಗಿ, ರವೆ, ಹಿಟ್ಟು, ನುಚ್ಚು, ಮೈದಾ, ಸಕ್ಕರೆ, ಪುಟಾಣಿ, ಅರಿಶಿನ ಯಾವುದು ಪ್ರಾಡಕ್ಟ್ ಮಾಡ್ಬೋದು ಮಾಡ್ಬೋದು.
ಎಲ್ಲನೂ ಬೀಸ್ತತಿ.
ನೀವು ಹಂಡ್ರೆಡ್ ಗ್ರಾಮ್ ಹಾಕ್ರಿ, ಇಲ್ಲಾಂದ್ರೆ ಒಂದು ಕಿಲೋ ಹಾಕ್ರಿ. ಒಂದು ಗಂಟೆಗೆ ಎಂಟರಿಂದ ಹತ್ತು ಕಿಲೋ.
ಮತ್ತು ಇನ್ನೊಂದು ಏನಂತಂದ್ರೆ, ಈಗ ಹೊರಗಡೆ ಗಿರಣಿ ಒಳಗೆ ನಾವು ಮನಿಯೊಳಗೆ ಒಬ್ಬರು ಅದಕ್ಕಾಗ್ಲಿನೇ ಹೋಗಿ ಬೀಸಾಕ ಒಬ್ಬರು ವ್ಯಕ್ತಿ ಹೋಗ್ಬೇಕು.
ಹೌದು ಸರ್,
ಮತ್ತು ಅಲ್ಲಿ ಈಗ ಒಂದು ಆರಿಂದ ಏಳು ರೂಪಾಯಿ ಪ್ರತಿ ಕೆ ಜಿ ಖರ್ಚಾಕತಿ.
ಹೌದು ಸರ್.
ಇದರಿಂದ ಯಾವ ಥರ ಉಳಿತಾಯ ಮಾಡ್ಕೋಬಹುದು?
ಸರ್ ಇದ್ರಾಗ ಪ್ಲಸ್ ಪಾಯಿಂಟ್ ಅಂದರೆ ಇದ್ರ ಈ ಮಷಿನ್ ತೊಗೊಂಡಂದ್ರೆ ಲಾಭ ಅಂತ ಏನು ಹೇಳ್ತಾ ಇದ್ದೀನಿ ಸರ್ ನಿಮಗೆ. ರೆಗ್ಯುಲರ್ ಹೊರಗಿನ ಗಿರಣಿಗೆ ಏನೈತಾರಲ್ಲ, ಮೋಟ್ರ್ ಸೈಕಲ್ ತೊಗೊಂಡು ಬೀಸಿ ಬ ಬರೋದು, ಮತ್ತೆ ಬಿಸಿಲ್ಲ ಅಂದ್ರೆ ಮತ್ತೆ ಮತ್ತೆ ಹೋಗ್ಬೋದು ತಿರ್ಗಾ.
ಯಾ ತಿರ್ಗಾ ಎರಡು ಮೂರು ಬಾರಿ ಅಡ್ಡಾಡ್ಬೇಕು, ಖರ್ಚಾಗತ್ತೆ.
ಹಾಂ ಹಾಂ ಅರವತ್ತು ಎಪ್ಪತ್ತು ರೂಪಾಯಿ ಖರ್ಚಾಗತ್ತೆ. ಹಾಂ, ಇದ್ರೊಳಗೆ ಏನೈತಾರ ಮತ್ತು ರೆಗ್ಯುಲರ್ ಗಿರಣಿಗೆ ಹೆಂಗೈತಾರಲ್ಲ ಏಳು ರೂಪಾಯಿ ತಗೋತಾರೆ ಹೊರಗಡೆ, ಏಳು ರೂಪಾಯಿ, ಹಾಂ ಐದು ರೂಪಾಯಿ ಹಿಂಗೆ.
ಏಳು ರೂಪಾಯಿ ತಗೋತಾರೆ ಪರ್ ಕೆ ಜಿ. ಒಂದೊಂದು ಕಡೆ ಏಳು ರೂಪಾಯಿ, ಒಂದೊಂದು ಕಡೆ ಐದು ರೂಪಾಯಿ, ಒಂದೊಂದು ಕಡೆ ಆರು ರೂಪಾಯಿ ತಗೋತಿರ್ತಾರೆ.
ಹಾಂ, ಅವ್ರವ್ರು ಇದ್ರ ಪ್ರಕಾರ ಐತ್ರಿ.
ಹಾಂ,
ಮತ್ತು ಇದು ಕರೆಂಟ್ ಹೆಂಗೆ ಇರ್ತಾರೆ ಸರ್, ಒಂದೂವರೆ ಗಂಟೆಗೆ ಒಂದು ಯೂನಿಟ್ ಇದೆ.
One unit.
ಹಾಂ, ಅಂದರೆ ಒಂದು ಯೂನಿಟ್ ಒಳಗೆ ನೀವು ಹತ್ತರಿಂದ ಹನ್ನೆರಡು ಕೆ ಜಿ ಬೀಸ್ಬೋದು.
ಹಾಂ ಹಾಂ
ಅಂದರೆ ಏಳು ರೂಪಾಯಿದಾಗ ಹತ್ತರಿಂದ ಹನ್ನೆರಡು ಕೆ ಜಿ ಬೀಸ್ತದೆ ಮಷಿನ್.
ಏಳು ರೂಪಾಯಿದಾಗ ಒಂದು ಹತ್ತು ಕೆ ಜಿ ನಾವು ಹಿಟ್ಟನ್ನು ನಮ್ಮ ಮನೆಯೊಳಗೆ ನಾವು ತಯಾರು ಮಾಡ್ಕೋಬೋದು.
ಹಾಂ, ಮಾಡ್ಬೋದು ಸರ್ ಮಷಿನಲ್ಲಿ.
ಹೆಚ್ಚು ಕಡಿಮೆ ನಾವು ಇವತ್ತು ಯಾರೋ ತಗೊಲಿ, ಒಂದು ವರ್ಷದಾಗ ಈ ಇದ್ರದ ಅಮೌಂಟ್ ತೆಗಿಬೋದು ನಾವು.
ಹಾಂ, ಈ ಮಷಿನ್ದ ಹೌದು ಹೌದು ಸರ್. ಈ ಮಷಿನಲ್ಲಿ ನೀವು ಸರಿಯಾಗಿ ಬೀಸಿದಂದ್ರೆ ಒಂದು ವರ್ಷನಲ್ಲಿ ರೊಕ್ಕ ನಿಮ್ಗೆ ಮುಟ್ಟು ಹೋಗ್ತಾವೆ ಸರ್.
ಹೌದಲ್ಲ? ಹಾಂ, ಅಮೌಂಟ್ ಅಂದಾಜು ಇನ್ನೊಂದು ಕೇಳ್ಬೇಕು ರೀ, ನಿಮ್ಮ ಇದ್ರೊಳಗೆ ಕಂಪ್ನಿ ಒಳಗೆ ಮಿಷನ್ ಬಲ್ ಬೆಲೆ ಯಾವ್ಯಾವ ಥರ ಬೆಲೆ ಅದಾವು?
ಹಾಂ, ಇದು ಸರ್. ಹಾಂ ಸರ್. ಸರ್ ಇದು ರೆಗ್ಯುಲರ್ ಮಾಡೆಲ್ದಿಂದ ಸ್ಟಾರ್ಟ್ ಆಗುತ್ತೆ. ಮೂರು ಮೂರು ಮಾಡೆಲ್ ಇದೆ ಸರ್ ನಮ್ಮ ಕಂಪ್ನಿ.
ಮೂರು ಮಾಡಲ್. ಹಾಂ
ಹಾಂ ಸರ್, ನಮ್ಮ ಕಂಪ್ನಿಯಲ್ಲಿ ಮೂರು ಮಾಡೆಲ್ ಇದೆ.
ಹಾಂ
ಇದು ಬರ್ತದೆ ಸರ್, ಇದು ಹದಿನಾಲ್ಕು ಸಾವಿರ ಬೀಳ್ತದೆ.
ಹಾಂ ರೀ.
ಪಿ ಎಲ್ ಬಿ ಅಂತ ಬರ್ತದೆ ಸರ್.
ಹಾಂ ಹಾಂ
ಆ ರೆಗ್ಯುಲರ್ ಪ್ಲೌಡ್ ಒಳಗೆ ಚೇಂಜಸ್ ಆಗುತ್ತೆ ಮತ್ತು ಒಳಗಿನ ಮೋಟ್ರ್ ಒಳಗೆ ಚೇಂಜಸ್ ಆಗುತ್ತೆ.
ಹಾಂ ಹಾಂ ಹದಿನಾಲ್ಕು ಸಾವಿರ ಇದು.
ಹಾಂ, ಇದ್ರ ಒಳಗೆ ಫ್ಲೈ ಆಗುತ್ತೆ ಸರ್.
ಹಾಂ
ಅಂದ್ರೆ ಇದೇನಂತಲ್ಲ ಫ್ಲೈ ಇದೆ ಸರ್, ಟೋಟಲ್ ಪ್ಲೌಡ್ ರೀ.
ಪ್ಲೈ. ಹಾಂ, ಪ್ಲೌಡ್.
ಹಾಂ, ಇದು ಏನಂತಾರಲ್ಲ ಮೋಟ್ರ್ ನೈಂಟಿ ಲೆಂತ್ ಬರ್ತದೆ.
ಹಾಂ ಹಾಂ ಹಾಂ
ಗ್ರೈಂಡಿಂಗ್ ಚಂಬರ್ ಇದೆಯಲ್ಲ ಸರ್, ಇದಕ್ಕೆ ಮೂವತ್ತೈದು ವರ್ಷ ಗ್ಯಾರಂಟಿ, ಅದಕ್ಕೂ ಮೂವತ್ತೈದು ವರ್ಷ ಗ್ಯಾರಂಟಿ ಇದೆ.
ಮೂವತ್ತೈದು ವರ್ಷ. ಹಾಂ,
ಮೋಟ್ರ್ ಒಳಗೆ ಚೇಂಜಸ್ ಮತ್ತು ಬಾಡಿ ಒಳಗೆ ಚೇಂಜಸ್ ಇದೆ. ಇದು ರೆಗ್ಯುಲರ್ ಪಿ ಎಲ್ ಬಿ ಅಂತ ಬರ್ತದೆ, ಬುಸ್ಸ ಪ್ಲೌಡ್. ಇದು ವುಡನ್ ಅಂದ್ರೆ ಪ್ಲೌಡ್ ಬರ್ತದೆ.
ಪ್ಲೌಡ್ ಬರುತ್ತೆ.
ಹಾಂ, ಪ್ಲೌಡ್ ಬರ್ತದೆ. ಆ ನಂತರ ಇದು ಬರುತ್ತೆ ಸರ್.
ಇದ್ರ ಬೆಲೆ ಎಷ್ಟಾಗ್ಬೋದು ರೀ?
ಇದು ಸರ್ ಹದಿನಾರು ಸಾವಿರಗೆ ಕೊಡ್ತೀವಿ ಸರ್.
ಹದಿನಾರು ಸಾವಿರ home delivery.
ಹಾಂ, home delivery ಕೊಡ್ತೀವಿ, Home delivery ಕೊಡ್ತೀವಿ. ಅದು ಹದಿನಾಲ್ಕು ಸಾವಿರಗೆ ಹೋಮ್ ಡೆಲಿವರಿ ಕೊಡ್ತೀನಿ ಸರ್.
ನೀವೇ ಸ್ವತ್ ಹ್ಞೂ ರೀ, ನೀವೇ ನಿಮ್ಮ ಕಂಪ್ನಿಯಿಂದ ಯಾರು ಆರ್ಡರ್ ಮಾಡಿರ್ತಾರೋ ಅವ್ರ ಮನೆಗೆ ಬಂದು ಫಿಟ್ ಮಾಡಿ ಹೋಗ್ತಾರೆ.
ಹಾಂ, ನಮ್ಮ ಕಂಪ್ನಿಯಿಂದ ಹಾಂ ಫಿಟ್ ಮಾಡಿ ಎಲ್ಲ ಕಾಳುಗಳು ಅವು ಕೊಟ್ಟಿದ್ದು ಬೀಸಿ ಕೊಟ್ಟು ಆ ನಂತರ ಪೇಮೆಂಟ್ ತೊಗೋತೀವಿ.
ಬಿ ಸಿ ಯಾವ ಥರ ಯೂಸ್ ಮಾಡೋದು ಅವ್ರಿಗೆ ಹೇಳಿ ಬರ್ತಾರೆ,
ಬಂದು ಎಲ್ಲ ಬೀಸಿ ತೋರಿಸ್ಕೊಡ್ತೀವಿ, ಆ ನಂತರ ಪೇಮೆಂಟ್ ತೊಗೋತೀವಿ ಕಸ್ಟಮರ್ ಕಡೆಯಿಂದ.
ಪೇಮೆಂಟ್ ತೊಗೋತಾರೆ.
ಇಟ್ಟು ಸ್ಯಾಟಿಸ್ಫೈಡ್ ಕೊಡ್ತೀವಿ ಕ ಸರ್ ಮಷೀನು. ಇನ್ನೊಂದು ಸರ ಇದು ವುಡನ್ ಪ್ಲೌಡ್ ಅಂತ ಬರ್ತದೆ ಸರ್.
ವುಡನ್ ಪ್ಲೌಡ್.
ಹಾಂ, ಕಟ್ಗಿದ್ ಬರ್ತದೆ, ಪೂರ ಹೆವಿ ಇದೆ ಸರ್, ಯಾರು ಬೇಕಂಗೆ ಯೂಸ್ ಮಾಡ್ಬೋದು.
ಹಾಂ,
ಇದು ಏನೈತಲ್ಲ ಏಯ್ಟೀನ್ ಥೌಸಂಡ್ ಆಗುತ್ತೆ ಸರ್.
Eighteen thousand.
ಹಾಂ, ಮೋಟ್ರ್ ವಾರಂಟಿ ಒನ್ ಇಯರ್ ಬರ್ತದೆ.
ಹಾಂ ಹಾಂ
ಇದಕ್ಕೂ ಒನ್ ಇಯರ್ ಬರ್ತದೆ.
One year.
ಹಾಂ, ಇದು ಗ್ರೈಂಡಿಂಗ್ ಚಂಬರ್ ಇದೆ ಇಲ್ಲ ಸರ್, ಮಿಟ್ಟಿ ಫ್ರೆಶ್ ಗ್ರೈಂಡಿಂಗ್ ಚಂಬರ್ ಬರ್ತದೆ.
ಓಕೆ, ಮೂವತ್ತೈದು ಒನ್ ಇಯರ್ ಮೋಟರ್.
ಇದಕ್ಕೆ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡ್ತೀವಿ. ಇದಕ್ಕೆ ಮೋಟ್ರ್ ವಾರಂಟಿ ಒನ್ ಇಯರ್ ಬರ್ತದೆ ಇದು. ಹಾಂ, ಇದು ಏನೈತೆ ನೀರು ಸ್ವಲ್ಪ ಹಚ್ಚಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಇದು ಇವು ಸಾನಿಗೆ ಅನ್ಬೋದಲ್ಲ, ಇವು ಈ ಥರ ಇಲ್ಲೇ ನಾವು ಸೆಟ್ ಮಾಡ್ಕೋಬೋದು.
ಹಾಂ, ಇವು ಸಾನ್ಗೆ ಬರ್ತವೆ ಇಂಥ. ಹಾಂ, ಸಣ್ಣ ಹುಡುಗರು ಏನೈತಲ್ಲ ಬೇರೆ ಇದಾವೆ, ಯಾರು ಬೇಕಾದವ್ರು ಹಾಕ್ಬೋದು ಸರ್.
ಹ್ಞೂ, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು.
ಹಾಂ, ಲೇಡೀಸ್ ಹಾಂ ಮನೆಗೆ ಬಂದು ಎಲ್ಲ ಬೀಸಿ ಕೊಟ್ಟು ತೋರಿಸಿ ಹೋಗ್ತೀವಿ.
ಅದನ್ನೆಲ್ಲ ನೀವು ಕಂಪಲ್ಸರಿ ಅವ್ರಿಗೆ ಹೇಳಿ ಬರ್ತೀರಿ. ಬೇಷ್.
ಆ ನಂತರ ಇದು ಮಾಡ್ಬೇಕು. ಇಂಥ ಆ ಜಾಲಿ ಕೊಡ್ತೀವಿ ಸರ್.
ಹಾಂ ಹಾಂ ಸುಮಾರು ಎಷ್ಟು ಬರ್ತಾವ್ರಿ ಇವು ಜಾಳಿಗೆ?
ಇಂಥ ಆರು ಕೊಡ್ತೀವಿ ಸರ್.
ಆರು ಆರು ಸಾನಿಗೆ.
ಆರು ಸನ್ಗೆ ಬರ್ತಾವು.
ಹಾಂ, ಯಾವ ಬೇಕು ಅದನ್ನು ನೀವು ಅದನ್ನು ತಿಳಿಸ್ತೀರಿ ಅವರಿಗೆ,
ನಿಮ್ಮ ರವಾ ಹಿಟ್ಟು ನುಚ್ಚು ಯಾವ ಬೇಕಲ್ಲ ಹಾಂ ಹಾಂ ತಿಳಿಸ್ತೀವಿ. ಈ ಮನೆಗೆ ಬಂದು ಎಲ್ಲ ತೋರಿಸಿ ಬೀಸಿ ಕೊಟ್ಟು ಹೋಗ್ತೀವಿ. ಆ ನಂತರ ಅವ್ರು ಪೇಮೆಂಟ್ ಕೊಡ್ತಾರೆ ಸರ್ ನಮಗೆ. ಗೋಧಿ ಆಗಲಿ, ಜೋಳ ಆಗಲಿ, ರಾಗಿ, ರವಾ, ಹಿಟ್ಟು ನುಚ್ಚು ಏನೈತಲ್ಲ ಅವ್ರು ತೋರಿಸ್ತೀವಿ. ಮನೆಗೆ ಬಂದು ಹೋಗ್ತೀವಿ, ತೋರಿಸಿ ಆ ನಂತರ ಅವ್ರು ಕೊಡ್ ಇದು ಮಾಡ್ತಾರೆ.
ತೋರಿಸ್ತೀರಿ. ಹಾಂ ಹಾಂ ಕಂಪಲ್ಸರಿ ಅವ್ರಿಗೆ ಮನಮುಟ್ಟುವಾಗಿ ಹೇಳಿ ಬರ್ತೀರಿ.
ಹಾಂ ಹಾಂ ಹಾಂ
ಇನ್ನೊಂದು ಹೇಳ್ಬೇಕಂತಂದ್ರೆ ಈಗ ಎಲ್ಲರ ಮನೆಯೊಳಗೂ ಸರ್ ನಾವು ಈಗ ಫ್ರಿಜ್ ಕಾಣ್ಬೋದು, ವಾಷಿಂಗ್ ಮೆಷಿನ್ ಕಾಣ್ತೀವಿ.
ಹೌದು ಸರ್, ಹೌದು ಸರ್,
ಅವಶ್ಯಕತೆ ಇದ್ದಿದ್ದು ನಾವು ಈ ಮಿಷನ್ ಗಿರಣಿ ಡೈಲಿ ನಮಗೆ ಊಟ ಮಾಡೋಕೆ ಹಿಟ್ಟು ಬೇಕು ಅದು ಹೇಳಿ ನಾವು ಇನ್ನೊಂದು ಕಡೆ ಹೋಗಿ ಗಿರಣಿ ಬೀಸ್ಕೊಂಡ್ ಬರ್ತೀವಿ.
ಹೌದು ಸರ್, ಹೌದು ಸರ್, ಹೌದು ಸರ್,
ಅದಕ್ಕಿಂತ ಸುಲಭವಾಗಿ ಈ ಥರ ಮಿಷನ್ ಪ್ರತಿಯೊಬ್ಬರು ಮನೆಯೊಳಗೆ ನಾವು ಇದನ್ನ ತೊಗೊಂಡಿವಿ ಅಂದ್ರೆ ನಾವು ತಯಾರು ಮಾಡ್ಕೋಬೋದಲ್ಲ.
ಹೌದು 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 ಸರ್, ಹೌದು ಸರ್.
ಬ ಅದಕ್ಕಿಂತ ಫ್ರಿಜ್ ಮತ್ತು ವಾಷಿಂಗ್ ಮಿಷನ್ಗಿಂತ ಬಹುಮುಖ್ಯವಾಗಿ ನಮಗೆ ಈ ಗಿರಣಿ ಅವಶ್ಯಕತೆ.
ಇದೆ ರೀ ಸರ್. ಹಾಂ, ಅವಶ್ಯಕತೆ ಸರ್.
ಎಲ್ಲರ ಮನೆಯೊಳಗೂ ಇದನ್ನು ಮಾಡ್ಕೋಬೋದು.
ಹೌದು ಸರ್, ಆಲ್ರೆಡಿ ಸರ್ ನಮ್ಮ ಉತ್ತರ ಕರ್ನಾಟಕ ಒಳಗೆ ಆಗಲಿ, ನಮ್ಮ ಬೆಂಗಳೂರು ಒಳಗೆ ಸೈಡ್ ಒಳಗೆ ಎಲ್ಲ ಮನೆಗಳು ಆಲ್ಮೋಸ್ಟ್ ಸ್ವಲ್ಪ ಇದೆ ಕ ಎಲ್ಲ.
ಹಾಂ ಹಾಂ
ನಮ್ಮ ಜ ಬಾಗಲಕೋಟೆ ಆಗಲಿ, ನಮ್ಮ ಜಮಖಂಡಿ ಆಗಲಿ, ಎಲ್ಲ ಕಡೆ ಆಲ್ರೆಡಿ ಮನ್ಯಾಗ ಇದೆ ಸರ್ ಹಿಟ್ಟು.
ಮನೆಯೊಳಗೆ
ಹಾಂ, ಒಂದು ಮಷಿನ್ ತೊಗೊಂಡಂದ್ರೆ ಹತ್ತು ಹತ್ತು ಮಷಿನ್ ನಮಗೆ ಆರ್ಡರ್ ಕೊಡ್ತಾರೆ ಸರ್.
ಇದೇನು ದೊಡ್ಡ ಬೆಲೆ ಅಲ್ಲ.
ದೊಡ್ಡ ದೊಡ್ಡ ಬೆಲೆ ಎಲ್ಲ ಏನಿಲ್ಲ,
ಆ ಫ್ರಿಜ್ಜಿಗೆ ವಾಷಿಂಗ್ ಮೆಷಿನ್ ಕಂಪೇರ್ ಮಾಡಿದ್ರೆ ಇದೇನು ದೊಡ್ಡದಲ್ಲ.
ಏ ದೊಡ್ಡದಿಲ್ಲ. ಮತ್ತು ಇದು ಏನೈತಲ್ಲ ಸರಿಯಾಗಿ ಬಿಸಿಲು ಒಂದು ವರ್ಷ ಒಳಗೆ ನಮಗೆ ರೊಕ್ಕನ ಮುಟ್ಟು ಹೋಗುತ್ತೆ.
ಹಾಂ, ನಮ್ಮ ರೊಕ್ಕ ರಿಟರ್ನ್ ಆಗತ್ತೆ. ನೀವು ನಿಮ್ಮ ಕಂಪ್ನಿಯಿಂದ ಆಲ್ ಓವರ್ ಕರ್ನಾಟಕದಾಗ ಡಿಸ್ಟ್ರಿಬ್ಯೂಟ್ರ್ ಹೊರಗೆ ಕಳಿಸ್ತೀರಿ, ಆರ್ಡರ್ ಮಾಡಿಂದ ನೀವು ಕಳಿಸ್ತೀರಿ.
ಆಲ್ ಹಾಂ ಆಲ್ ಕರ್ನಾಟಕ ಹಾಂ ಇದು ಕೊಡ್ತೀವಿ. ಹಾಂ, ಕಳಿಸ್ತೀವಿ ಸರ್.
ನಿಮ್ಮ ಕಂಪ್ನಿ ಬಗ್ಗೆ ಒಂದು ಸ್ವಲ್ಪ ನಮ್ಮ ಯಾವ ಥರ ಬುಕ್ಕಿಂಗ್ ಮಾಡಬೇಕು, ಏನು ನಿಮ್ಮ ಕಾಂಟ್ಯಾಕ್ಟ್ ಹೆಂಗೆ ಮಾಡಬೇಕು ಸ್ವಲ್ಪ ಗ್ರಾಹಕರಿಗೆ ಹೇಳ್ರಿ.
ನಮ್ದು ಹೆಂಗಿದೆ ಸರ್, ನಾವು ಎಲ್ಲ ರೊಕ್ಕ ಕೊಟ್ಟೆ ಅವ್ರು ಬುಕ್ ಮಾಡೋಂಗಿಲ್ಲ. ಒನ್ ಥೌಸಂಡ್ ರೂಪಾಯಿ ಕೊಟ್ಟು ಬುಕ್ ಮಾಡ್ಕೊಳ್ಳೋದು. ಅವ್ರ ಮನೆಗೆ ಬಂದು ಎಲ್ಲ ಬೀಸಿ ಕೊಟ್ಟು ತೋರಿಸಿ ಹೋಗ್ಯಾನ, ಉಳ್ಕಿದ ಅಲ್ಲೇ ಪೇಮೆಂಟ್ ಮಾಡ್ಕೊಳ್ಳೋದು.
ಉಳ್ಕೆದ ಪೇಮೆಂಟ್ ಆನ್ಲೈನು ಮಾಡ್ಬೋದು,
ಹಾಂ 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 ಆನ್ಲೈನ್ ಮಾಡ್ಬೋದು. ಇಲ್ಲಾಂದರೆ ಫೋನ್ ಮಾಡಿದಂದ್ರೆ ನಾವು ಈಗ ನಮ್ಮ ಹೆಂಗಿರ್ತದೆ ಉತ್ತರ ಕರ್ನಾಟಕ, ನಮ್ಮ ಬಳ್ಳಾರಿ ಆಗಲಿ, ರಾಯಚೂರು ಆಗಲಿ, ಜಮಖಂಡಿ, ಇನ್ನೊಬ್ಬ ಜಿಲ್ಲೆ ಒಳಗಡೆ ನಾವು ಪ್ರತಿ ಊರಾಗ ಮನೆಗೆ ಹೋಗಿ ನಾವು ತಲುಪಿಸ್ತೀವಿ ಇದು ಮಷೀನು.
ಎಲ್ಲ ಜಿಲ್ಲೆ ಒಳಗೂ
ಅದು ಒನ್ ಥೌಸಂಡ್ ಎರಡು ಸಾವಿರ ರೂಪಾಯಿ ನಾವು ಪೇಮೆಂಟ್ ತಗೋತೀವಿ.
ಪೇಮೆಂಟ್ ತಗೋತ. ಹಾಂ,
ಆ ನಂತರ ಅವ್ರ ಮನೆಗೆ ಬಂದು ಹೋಗಿ ಎಲ್ಲ ಡೆಮೋಟ್ರೇಷನ್ ಮಾಡಿ ಕಸ್ಟಮರ್ಗೆ ಸ್ಯಾಟಿಸ್ಫೈಡ್ ಮಾಡಿಕೊಂಡು ಮಷಿನ್ ತ ಪೇಮೆಂಟ್ ಕೊಟ್ಟು
ಮಷಿನ್ ನೀವೇ ಅಲ್ಲಿ ಹೋಗಿ ಅವ್ರನ್ನ ಫಿಟ್ ಮಾಡಿ ಬರ್ತೀರಿ, ತೋರಿಸಿ ಫಿಟ್ ಮಾಡಿ ಬರ್ತೀರಿ.
ಹಾಂ ಫಿಟ್ ಎಲ್ಲ ತೋರಿಸಿ ಅವ್ರು ಅಲ್ಲೇ ಪೇಮೆಂಟ್ ಕೊಡ್ತಾರೆ ನಮಗೆ.
ಈಗ ನಮ್ಮ ಸ್ಕ್ರೀನ್ ಮೇಲೆ ಈ ಕಂಪ್ನಿದು ಈ ಸಿದ್ಧಾರ್ಥ ಕಂಪ್ನಿಯವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಐತಿ. ಆ ಕಾಂಟ್ಯಾಕ್ಟ್ ನಂಬರ್ಗೆ ತಾವು ಕಾಲ್ ಮಾಡಿರಿ. ಯಾರಿಗೆ ಈ ಮಿಷನ್ ಬಗ್ಗೆ ಬೇಕು, ಈ ಮಿಷನ್ ಇನ್ಫಾರ್ಮೇಷನ್ ಬೇಕು, ಪ್ರತಿಯೊಂದು ಕಾಲ್ ಮಾಡಿಕೊಂಡು ಅವರ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಆಮೇಲೆ ಬುಕ್ಕಿಂಗ್ ಮಾಡಿರಿ. ಇಲ್ಲ ಸ್ವತಃ ನೀವೇ ಇಲ್ಲಿ ಅಡ್ರೆಸ್ ಕಳಿಸಿರ್ತೀವಿ, ಆ ಅಡ್ರೆಸ್ಗೆ ನೀವು ಭೇಟಿಯಾಗಿ ಅವ್ರ ಕಡೆ ಪೂರ್ತಿ ಇನ್ಫಾರ್ಮೇಷನ್ ತೊಗೊಂಡು ಈ ಮಿಷನನ್ನು ಖರೀದಿ ಮಾಡ್ಕೋರಿ. ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರತಕ್ಕಂಥ ಈ ಹಿಟ್ಟಿನ ಗಿರಣಿ ಅಂತ ಹೇಳ್ಬೋದು.
ಏನೋ ಸರ್ ಪ್ಲಸ್ ಪಾಯಿಂಟ್ ಅಂದರೆ ನಮ್ಮ ಕಡೆ ನಮ್ಮ ಕಸ್ಟಮರ್ಗೆ ನೀವು ಕಮರ್ಷಿಯಲ್ ಮಾಡ್ಕೋಬೇಕಂದ್ರೆ ಪ ಅವು ಮಷಿನ್ ಇದೆ ಸರ್. ಒನ್ ಹಾಂ ಒನ್ ಎಚ್ ಪಿ ಆಗಲಿ, ಎರಡು ಎಚ್ ಪಿ ಆಗಲಿ, ಮೂರು ಎಚ್ ಪಿ ಆಗಲಿ, ನಾಲ್ಕು ಎಚ್ ಪಿ ಆಗಲಿ, ಐದು ಎಚ್ ಪಿ ಆಗಲಿ, ಐದು ಎಚ್ ಪಿ ತನಕ ನಮ್ಮ ಕಡೆ ಮಷಿನ್ ಇದೆ.
ಕಮರ್ಷಿಯಲ್ನೂ ಮಾಡ್ಬೋದು. ಹಾಂ, ಮಷಿನರಿ
ಹೆಂಗಿದೆ ಸರ್, ನಾಲ್ಕು ಎಚ್ ಪಿ ತನಕ ಸಿಂಗಲ್ ಪೀಸ್ ಬರ್ತದೆ, ಅಂದರೆ ರೆಗ್ಯುಲರ್ ಸಿಂಗಲ್ ಪೀಸ್ ಮ್ಯಾಗ ನಡೀತದೆ ನಡೀತದೆ.
ಹೌದು, regular single
ಐದು ಎಚ್ ಪಿ ಏನಂತ ತ್ರೀ ಪೇಜ್ ಕನೆಕ್ಷನ್ ಬರ್ತದೆ.
three phase connection ಮನಿ propose ನಡೀತೈತಿ.
ಇದು ಏನಂತ ಮನಿ ಪರ್ಪಸ್ ನಡೀತದೆ. ಹಾಂ, ಎಲ್ಲರೂ ಮನಿ ಪರ್ಪಸ್ ತಗ ಎರಡು ಎಚ್ ಪಿ ನಮ್ಮ ಮನಿ ಪರ್ಪಸ್ ತಗೋತಾರೆ.
ಹ್ಞೂ, ಈಗ ಆಲ್ರೆಡಿ ಎಲ್ಲಾರ ಮನೆಯೊಳಗೂ ಮಿಷನ್ ಅದಾವ.
ಹಾಂ, ಇದ್ದಂಗೆ ಅದಾರ
ನೀವು ಸಾಕಷ್ಟು ನಿಮ್ಮ ಕಂಪ್ನಿ ಹೆಸರು ಕೇಳೀನಿ.
ಸರ್.
ಹೌದು, ಅದು ಒಳ್ಳೆಯ ಒಂದು ಕಂಪ್ನಿ ಅನ್ಬೋದು. ಮತ್ತು ನಮ್ಮ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಷಿನ್ ಯಾರಿಗೆ ಬೇಕಾಗಿದೆ ಅಂದರೆ ಸರ, ಎಲ್ಲ ವೆರೈಟಿಗಳು ನೀವು ನೋಡ್ಕೋಬೋದು. ನಮ್ಮ ಗೋಡೌನ್ಗೆ ಬಂದ್ರೆ ನಡೀತದೆ. ನಮ್ಮದು ಗೋಡೌನ್ ಅಂತ ಭಾಳ ದೂರ ಇಲ್ಲ, ಜಮಖಂಡಿ ಬಿಜಾಪುರ ರೋಡ ಫಡ್ತರ್ವಾಡಿ ಅಂತ ಬರ್ತದೆ ಸರ್.
ಓಕೆ,
ಫಡ್ತರ್ವಾಡಿ ಅಂತ ಬರ್ತದೆ. ಇಲ್ಲಿ ನಮ್ದೆಲ್ಲ ನಿಮ್ಮ ಮಷಿನ್ಗಳು ನೋಡೋಕೆ ಬರ್ತದೆ. ಇಲ್ಲ ನಾವು ನಿಮಗೆ ವಾಟ್ಸಪ್ ಹಾಕಿ ನಾವು ಮಷಿನ್ ನೋಡ್ತೀವಿ, ನಿಮಗೆ ನಾವು ಕಳಿಸಿ ಅಂದರೆ ನಾವು ಡೈರೆಕ್ಟ್ ನಿಮ್ಮ ಊರಿಗೆ ಕಳಿಸ್ಕೊಡ್ತೀವಿ ಮಷೀನು. ಹೆಚ್ಚಿನ ಸಮ ಮಾಹಿತಿಗಾಗಿ ಬೇಕಂದರೆ ನಾವು ಕೆಳಗಡೆ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಫೋನ್ ಮಾಡಿಬಿಡಿ.
ಫೋನ್ ಮಾಡ್ಬೋದು ನೀವು.
ಹಾಂ
ಅದ್ರ ಈ ಮಷಿನ್ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಕಳಿಸ್ತೀರಿ?
ಹಾಂ ಎಲ್ಲ ಮ ಹಾಂ ಎಲ್ಲ ವಾಟ್ಸಪ್ಗೆ ಹಾಕ್ತೀವಿ ಅವ್ರಿಗೆ.
ವಾಟ್ಸಪ್.
ಆ ನಂತರ ಅವರು ಆರ್ಡ್ರ್ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಈಗ ಕಂಪ್ನಿ ಓನರ್ ಆಗಿದಂಥ ಸಂಭಾಜಿ ಅವ್ರು ಹೇಳಿರ್ತಕ್ಕ ಹೇಳಿದ ಹಾಗೆ ತಾವು ಈಗ ಮಷಿನ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾದ್ರೆ ಮೊದಲು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಂಪೂರ್ಣವಾಗಿ ಮೆಷಿನನ್ನು ಮಾಹಿತಿ ತಿಳ್ಕೊರಿ. ಆ ನಂತರ ನೀವು ಬುಕ್ಕಿಂಗ್ ಮಾಡ್ಬೋದು, ಇಲ್ಲ ಖುದ್ದಾಗಿ ಅವ್ರನ್ನ ಭೇಟಿ ಆಗ್ಬೋದು. ಇದೇನು ಸುಲಭವಾಗಿ ಮನೆಯೊಳಗೆ ಹಿಟ್ಟನ್ನು ತಯಾರು ಮಾಡುವಂಥ ಒಂದು ಮಿಷನ್, ಈಗಿನ ಜನ್ರೇಷನ್ಗೆ ತಕ್ಕಂಥ ಮಿಷನ್ ಎಲ್ಲರೂ ತೆಗೆದುಕೊಳ್ಬೋದಂಥ ಮಿಷನ್ ಅಂಥೇಳಿ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.